ಕಾರ್ಯರೂಪ ಆ ಕೆಲಸ ನಡೀತಿದೆ. ಇವತ್ತು ನೀವು ನಿಂತ್ಕೊಂಡು ತುಂಬ ಮಾತಾಡ್ಬೇಡ, ನೀವೆಲ್ಲ ನಿಮ್ಮ ಮಕ್ಕಳ ಮನೋರಂಜನೆ ಮಾಡೋದು ಕಾಯ್ತಾ ಇದ್ದೀರಾ. ಪ್ರತಿಯೊಂದು ಮಗುವಿಗೂ ನನ್ನ ಶುಭ ಹಾರೈಕೆಗಳು. ನನ್ನ ಭಾಗದಲ್ಲೂ ನನ್ನ ಮಾವನವರು ಒಂದು ಶಾಲೆ ಕಟ್ಟಿದ್ದಾರೆ, ಪ್ರಾರ್ಥನಾ ಅಂತ ಆ ಶಾಲೆ ಹೆಸರು. ಆ ಶಾಲೆಯಲ್ಲಿ ಸುಮಾರು 8,000 ಮಕ್ಕಳಿದ್ದಾರೆ. ಸುಮಾರು ಒಂದು 20 ವರ್ಷದ ಶಾಲೆ ಅದು. ನನ್ನ ಆಸೆ ಇರ್ಫಾನ್ ಮುದ್ಗಲ್, ನಮ್ಮ ಶೀತಲ್ ಓಲೇಕರ್, ನಾಜಿಯಾ ಮುದ್ಗಲ್ ಇವರೆಲ್ಲ ಸೇರ್ಕೊಂಡು ಕಟ್ಟಿರ್ತಕ್ಕಂಥ ಈ ಶಾಲೆಯಲ್ಲಿ ಕೂಡ ಇನ್ನು ಹೆಚ್ಚಿನ ಮಕ್ಕಳು ಬಂದು ಇಲ್ಲಿ ವಿದ್ಯಾಭ್ಯಾಸವನ್ನು ಪಡೆಯಲಿ. ಇಲ್ಲಿ ಪಾಠ ಮಾಡೋ ಎಲ್ಲ ಅಧ್ಯಾಪಕ ವರ್ಗದವರಿಗೂ ಮತ್ತು ಅಧ್ಯಾಪಕರ ವರ್ಗದವರಿಗೂ ನನ್ನ ಶುಭ ಹಾರೈಕೆಗಳು. ಶಾಲೆಯ ಸ್ಟ್ರೆಂತ್ ಇನ್ನು ಹೆಚ್ಚಾಗಲಿ. ಈಗ second, third, fourth, first, second, third, fourth ಬರ್ತಾ ಇದೆಯಾ? ಒಂದನೇ ತರಗತಿ, ಒಂದನೇ ಕ್ಲಾಸ್ ಇದೆಯಾ ಈಗ? ಹೌದು, ನರ್ಸರಿ UKG ಮಾತ್ರ ಇದೆ ಇಲ್ಲಿ. ಈಗ 200 ಚಿಲ್ಲರೆ ಮಕ್ಕಳಿದ್ದಾರೆ ಅಂತ ಕೇಳ್ಪಟ್ಟೆ. ಅದು ಮುಂದಿನ ವರ್ಷದ ಅಡ್ಮಿಷನ್ ಅಲ್ಲಿ ನಿಮ್ಗೆ 500 ಆಗಲಿ, ಹಾಗೆ ಬೆಳೀತಾ ಹೋಗ್ಲಿ, ನಿಮ್ಮ ಪ್ರೀತಿ ಹೀಗೆ ಸಿಗ್ತಾ ಹೋಗ್ಲಿ. ಮತ್ತೆ ಮತ್ತೆ ನಿಮ್ಮ ಊರಿಗೆ ಬಂದು ನಿಮ್ಮ ಆತಿಥ್ಯ ಸ್ವೀಕರಿಸುವಂತ ಸೌಭಾಗ್ಯ ನಮ್ಮ ಕೊಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ. ಎಲ್ಲರೂ ಬದುಕು ಬಂಗಾರ ಆಗಲಿ. Thank you. ನಾವಿಲ್ಲಿಂದ ಬನಶಂಕರಿಗೆ ಹೋಗ್ಬೇಕಿತ್ತು, ದೇವಸ್ಥಾನಕ್ಕೆ ಈ ಭಾಗದಲ್ಲಿ ಬಂದಿದ್ದೀವಿ ಅಂತ. ದಯಮಾಡಿ ನೀವೆಲ್ಲ ಅನುವು ಮಾಡಿಕೊಟ್ರೆ ನಾವೇ ಹೊರಡ್ತೀವಿ. Thank you, ನಮಸ್ತೆ.
ಖಂಡಿತ ಸರ್, ನಮ್ಮ ಕರೆಗೆ ಹೋಗೊಟ್ಟು ಇಲ್ಲಿವರೆಗೂ ಆಗಮಿಸಿ ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮೆಲ್ಲರ ಕುರಿತಾಗಿ ಮಾತನಾಡಿದ ತಮಗೆ ತುಂಬ ಹೃದಯದ ಧನ್ಯವಾದಗಳು. ಖಂಡಿತ ಸಂಜು ವೆಡ್ಸ್ ಗೀತಾ ಭಾಗ.